ನಾವು ಕೂಡ ಎಲ್ರ ತರ ಯಾವ್ದೋ ಒಂದು ರೀಲ್ಸ್ ನೋಡ್ಬಿಟ್ಟು ಇವತ್ತು ಇಡ್ಲಿ ತಿನ್ನೋದಿಕ್ಕೆ ಅಂತ 14 ಕಿಲೋಮೀಟರ್ ಹೋಗಿದ್ವಿ. ಅದು ಕೊಮ್ಮಘಟ್ಟ ಅರಳಿಮರ ಹೋಟೆಲ್ ಅಂತ ಸಖತ್ ಫೇಮಸ್ ಇದು. ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ವೈರಲ್ ಆಗಿತ್ತು ಅಂದ್ಬಿಟ್ಟು ನಾವು ತುಂಬಾ ದಿನದಿಂದ ನೋಡ್ತಾನೆ ಇದ್ವಿ. ಹೋಗೋಣ, ಅದೇನ್ ಅಷ್ಟೊಂದ್ ಜನ, ಇಡ್ಲಿ ಇನ್ ಹೆಂಗಿರುತ್ತೆ ತಿಂದೇ ಬಿಡೋಣ ಅಂತ ಹೋಗಿದ್ವಿ. ಇಡ್ಲಿ ಮತ್ತೆ ಬೋಂಡ ಫೇಮಸ್ ಅಲ್ಲಿ, ನಾಟಿ ಸ್ಟೈಲ್ ಅಂತ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ತಾರೆ, ಹಂಗಾಗಿ ಹೋದ್ವಿ. ಮತ್ತೆ ಬೇರೆ ತರ ರೈಸ್ ಕೂಡ ಸಿಗುತ್ತೆ. ಚಿತ್ರಾನ್ನ ಬಂದು ಹೇರಳಿಕಾಯಿ ಚಿತ್ರಾನ್ನ ಮಾಡ್ತಾರೆ. ಅದು ಬಿಟ್ಟು ಪಲಾವು, ಪುಳಿಯೋಗರೆ ಈ ತರ ಏನೋ ರೈಸ್ ಇದೆ. ಮುಂಚೆ ಇದು ಅರಳಿ ಮರದ ಕೆಳಗಡೆ ಚಿಕ್ಕ ಹೋಟೆಲ್ ಆಗಿತ್ತು, ಅಲ್ಲಿ ಮಾಡ್ತಾ ಇದ್ರಂತೆ. ಈಗ ಈ ತರ ಮಾಡ್ಕೊಂಡಿದ್ದಾರೆ, ನಮಗ್ ಗೊತ್ತಿಲ್ಲ. ನಾವು ಅರಳಿ ಮರನೇ ಹುಡ್ಕೊಂಡು ಹೋದ್ವಿ, ಇದೇನೋ ಫೇಕ್ ಇರ್ಬೇಕು ಅಂದ್ಬಿಟ್ಟು, ಬಟ್ ಇದೇ ಒರಿಜಿನಲ್ ಅಂತ ಅವರೇ ಅಲ್ಲೇ ಬೋರ್ಡ್ ಅಲ್ಲಿ ಹಾಕಿದ್ರು. ನಾವ್ ಇಡ್ಲಿ, ಹೇರಳಿಕಾಯಿ ಚಿತ್ರಾನ್ನ ಅಷ್ಟೇ ಒಂದೊಂದ್ ಪ್ಲೇಟ್ ತಗೊಂಡು, ಹಾನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಅಂತ ಏನ್ ಟೇಸ್ಟ್ ಏನಂತ ಅನ್ಸ್ಲಿಲ್ಲ ನಮ್ಗೆ. ಪಲಾವ್ನು ಕೂಡ ತಗೊಂಡಿದ್ವಿ, ಇಡ್ಲಿ ನಾರ್ಮಲ್ ಆಗಿತ್ತು, ಚಿತ್ರಾನ್ನನು ಏನ್ ಅಷ್ಟ್ರಲ್ಲೇ. ಮತ್ತೆ ಪಲಾವ್ ಹಾಫ್ ಪಲಾವ್ ತಗೊಂಡಿದ್ವಿ, ಅದಂತೂ ವೈಟ್ ರೈಸ್ ತಿಂದಂಗ್ ಆಗ್ತಾ ಇತ್ತು, ಅಷ್ಟೇನ್ ಚೆನ್ನಾಗಿರ್ಲಿಲ್ಲ. ನೀವ್ ಯಾರಾದ್ರೂ ಹೋಗಿ ಅಲ್ಲಿ ಟ್ರೈ ಮಾಡಿದ್ರೆ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ.